ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಇನ್ನು ಈಗ ಒಂದು 8:30 9 ಹಂಗಾಗ್ಯದ. ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಯಾಕೆ ಇವತ್ತು ಲೇಟು ಅಂದ್ರೆ ಅಮ್ಮಗ ಪುಲಿಹೊರ ಮಾಡಿ ಕೊಟ್ಟು ಕಳ್ಸೀನಿ. ಇನ್ನು ನಮ್ಗೆ ಸಲುವಾಗಿ ಅಡುಗೆ ಮಾಡತ್ತೀನಿ. ಸ್ವಲ್ಪ ಲೇಟ್ ಮಾಡೇ ಎದ್ದೀನಿ, ಅಂದ್ರೆ ಟೈಮ್ ಸಾಕಾಗಲ್ಲಾಗ್ಯದ. ಹಾಗಾಗಿ ಲೇಟ್ ಮಾಡಿದ್ದೆ. ಈಗ ಓನ್ಲಿ ಪುಲಿಹೊರ ಮಾಡಿಕಟ್ಟಿ ನಾನು ಈಗ ಮನೆಗೇನು ತರಕಾರಿ ಇಲ್ಲ, ಹಾಗಾಗಿ ಏನರ ಮಾಡಮಿ ಅಂತಂದು ಮಾಡ್ಲತ್ತೀನಿ. ಅಂದ್ರೆ ತರಕಾರಿ ಇರ್ಲಕ್ಕ ನಮ್ಮ ಮನೆಯವ್ರು ಹೋಗಿ ತರ್ತೀನಿ ಅಂದರು ಸಂಡೇ ದಿನ, ಬಟ್ ನಾನೇ ಬ್ಯಾಡ ಅಂದಿ ಸಲುವಾಗಿ ತಂದಿಲ್ಲ. ಅಂದ್ರೆ ಇದ್ವು, ಹಾಗಾಗಿ ತರ್ಲಕ್ಕ ಬ್ಯಾಡ ಅಂದಿದ್ದ. ಬಟ್ ಈಗ ನೋಡೋಟ್ಗೆನೆ ಖಾಲಿ ಆಗ್ಯಾವ 2 ಡೇಸ್ನಾಗೆ. ಹಾಗಾಗಿ ಈಗ ಮನೆಗೆ ಏನರ ಮಾಡಮ್ ಅಂತಂದು ಅದು ಭೀ ಒಂದು ಟಮಾಟ ಅದ, ಒಂದು ಟಮಾಟ ಕೊಯ್ದೀನಿ. ಇನ್ನು ಎರಡು ಉಳ್ಳಾಗಡ್ಡಿ ಕೊಯ್ಬೇಕು. ಕೊಯ್ದು ಏನಪ್ಪ ಅಂದ್ರೆ ಇವತ್ತು ಬಟಾಣಿ ಇದ್ವು ಮನ್ಯಾಗ, ಅದ್ರ ಸಲುವಾಗಿ ಬಟಾಣಿದು ಏನರ ಮಾಡಮ್ಮಿ ಅಂತಂದು ಮಾಡ್ಲತ್ತೀನಿ ಪಲ್ಯ. ಏನರ ಬೇಕಲ್ವ ಪಲ್ಯ, ಅದ್ರ ಸಲುವಾಗಿ. ನಾ ಏನು ಭೀ ಇಲ್ಲ ತರಕಾರಿ ಮನ್ಯಾಗ, ಮೆಣಸಿನ್ಕಾಯಿ ಬಿಟ್ಟರು ಮತ್ತೇನಿಲ್ಲ. ಕ್ಯಾರೆಟ್ ಅವ, 1 kg carrot ಹಂಗೆ ಅವ, ಅದ್ರದ್ದು ಏನರ ಮಾಡಬೇಕು, ಇಲ್ಲಾಂದ್ರೆ ಹಾಳಾಗ್ತಾವ. ಇನ್ನು ಕೊಯ್ಕೊಲತ್ತೀನಿ ಉಳ್ಳಾಗಡ್ಡಿ ಅದೆಲ್ಲ ತೆಕ್ಕೊಂಡು. ಇನ್ನು ಬಟಾಣಿದು ಯಾವ ಥರ ಮಾಡ್ತೀನಿ ಅಂದ್ರೆ, ಮತ್ತು ಮನ್ಯಾಗ ಮೊನ್ನೆ ದಿನ ಹಾಲು ತಂದಿದ್ದೇವೆ. ಅಂದ್ರೆ ಹಾಲು ತಂದು ನಾ ಕಾಸಿ ನೈಟ್ ಕಾಸಿನಿ, ಕಾಸಿ ಹಾಗೆ ಇಟ್ಟಿನಿ. ನೆನ್ಪು ಹೋಗ್ಯದ. ಊಟ ಎಲ್ಲ ಮಾಡಿದ್ಮೇಲೆ ನಾ ಮತ್ತೆ ಕಿಚನ್ದಾಗ ಬಂದಿದ್ದಿಲ್ಲ, ಅದು ಹಂಗೆ ನೆನ್ಪು ಹೋಗಿ ಹಿಂಗೆ ಇಲ್ಲೇ ಗ್ಯಾಸ್ ಮೇಲೆ ಇಟ್ಬಿಟ್ಟಿನಿ. ಬೆಳಗ್ಗೆ ಎದ್ದು ನೋಡತನ ಗ್ಯಾಸ್ ಮೇಲೆ ಇತ್ತು. ಇನ್ನು ನಾನೇನು ಮಾಡೀನಿ, ಹಡವಿಡಿಗೆ ಅಯ್ಯೋ ಇಲ್ಲೇ ಉಳ್ದದ ಅಂತಂದು ಅದು ಕಾಸಿಲ್ಲ ಏನಿಲ್ಲ, ಡೈರೆಕ್ಟ್ ಒಯ್ದು ಫ್ರಿಜ್ನಾಗ ಇಟ್ಬಿಟ್ಟಿನಿ. ಅಂದ್ರೆ ನೆನ್ಪೋಯ್ತು, ಹಾಗೆ ಹಡವಿಡಿಗೆ ಎದ್ದೀನಿ ಅಂದ್ರೆ ಡೈರೆಕ್ಟ್ ಒಯ್ದು ಫ್ರಿಜ್ನಾಗ ಇಟ್ಬಿಟ್ಟಿನಿ. ಅವು ಹಾಲೇನೋ ಒಡೆದು ಹೋಗ್ಯಾವ. ಹಾಗಾಗಿ ಮತ್ತೆ ಕಾಸಿ ಬೇರೆ ದಿನ ನೆಕ್ಸ್ಟ್ ಡೇ ನಮ್ಮ ಮನೆಯವರು ಚಹಾ ಮಾಡು ಸಂಜೆ ಪರಿ ಅಂದಿರು, ಚಹಾ ಮಾಡು ಅಂತಂದು ಮಾಡಮ್ಮ ಅಂಬಡ್ಗೆನೆ ಹಾಲು ಒಡೆದು ಹೋಗ್ಯವು. ಇನ್ನು ಒಡೆದೋಗಿದ ಹಾಲು ಯಾವಾಗ ಭೀ ಬೀಟ್ ಕೊಡ್ತೀನಿ ನಾನು, ಬ್ಯಾಡ ಅಂತಂದು ನಮ್ಮ ಮನೆಯವ್ರು ಬೈತಾರೆ ಏನರ ಮಾಡ್ತೀನಿ ಅಂದ್ರು ಭೀ. ಬಟ್ ಈ ಸರ್ತಿ ಕೇಳಿಲ್ಲ, ಅವ್ರು ಬೀಟ್ ಕೊಡು ಅಂದರು, ಬಟ್ ನಾನು ಕೇಳಲ್ದೇನೆ ಅದ್ರದ್ದು ಪನ್ನೀರ್ ಇರ್ತದಲ್ಲ ಅದು ತೆಗ್ದೀನಿ. ಅದ್ರಲ್ಲಿಂದ ಏನಾರ ಮಾಡಮಿ ಅಂತಂದು ಈಗ ಬಟಾಣಿ ಬಿದ್ದು ಮನೆಗೆ, ಅದ್ರ ಸಲುವಾಗಿ ಮಾಡಮ್ ಅಂತಂದು ಎಲ್ಲ ಕಟ್ ಮಾಡ್ಕೊಳತ್ತೀನಿ. ಈ ಥರ ಉದ್ದುದ್ದಕ್ಕೂ ಕಟ್ ಮಾಡ್ಕೊಂಡಿನಿ. ಕಟ್ ಮಾಡ್ಕೊಂಡಿದ್ಮೇಲೆ ಬಟಾಣಿ ಸ್ವಲ್ಪ ಗಟ್ಟಿಯಾಗಿವು, ಹಾಗಾಗಿ ಸ್ವಲ್ಪ ಕುದಿಸ್ಕೊಂಡಿನಿ. ಇನ್ನು ಇದು ಉಳ್ಳಾಗಡ್ಡಿ ಇರ್ತಾವಲ್ವ, ಅವು ಹುರ್ಕೋಬೇಕು ಪ್ಯಾನ್ದಾಗ. ಕಾಯ್ದಿದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ, ಯಾಕಂದ್ರೆ ನಾನು ಟಮಾಟ ಮತ್ತು ಉಳ್ಳಾಗಡ್ಡಿ ಹುರ್ಕೋಬೇಕು, ಅದ್ರ ಸಲುವಾಗಿ. ಈ ಥರ ಫುಲ್ ಇದು ಮಾಡ್ಕೊಂಡಿದ್ಮೇಲೆ ಉಳ್ಳಾಗಡ್ಡಿ ಹಾಕೊಳತ್ತೀನಿ. ಚಂದ ಹುರ್ಕೋಬೇಕು ಇವು, ಯಾಕಂದ್ರೆ ಮಸಾಲ ಗ್ರೇವಿ ಸಲುವಾಗಿ ಹುರ್ಕೊಳತ್ತೀನಿ.
ಹಾಗೆ ಭೀ ಮಾಡ್ಕೋಬೋದು, ಡೈರೆಕ್ಟ್ ಮಿಕ್ಸಿಗೆ ಹಾಕಿ ಸ್ವಲ್ಪ ಹುರ್ಕೊಂಡ್ರೆ ಟೇಸ್ಟ್ ಅಲಾಗ ಆಯ್ತದಲ್ವ, ಹಾಗಾಗಿ ಹುರ್ಕೊಲತ್ತೀನಿ. ಇದು ಸ್ವಲ್ಪ ಸಾಫ್ಟ್ ಆಗ್ಬೇಕಲ್ವ, ಎರಡು ಒಮ್ಮಿಗೆ ಹಾಕಿ ಹಾಕಿ ಹುರ್ಕೊತೀನಿ. ಒಂದು 5 ನಿಮಿಷ ಮುಚ್ಚಿಟ್ಟು ಹುರ್ಕೊಂಡ್ರೆ ಸ್ವಲ್ಪ ಚಂದ ಫ್ರೈ ಆಯ್ತವ. ಅದ್ರ ಸಲಕ ಒಂದು 5 ನಿಮಿಷ ಮುಚ್ಚಿಡ್ಲತ್ತೀನಿ ನಾನು. ಪನ್ನೀರ್ ಅಂದಿನಲ್ವ, ಈಗ ಇಷ್ಟು ಬಂದದ ಅಂದ್ರೆ ಫುಲ್ ಒಂದು ಪ್ಯಾಕೆಟು, ಒಂದು ಹಾಫ್ ಲೀಟರ್ ಪ್ಯಾಕೆಟ್ನಾಗ ಇಷ್ಟು ಬಂದದ ಪನ್ನೀರು. ಇದನ್ನ ಅಂದ್ರೆ ನಾನು ಶೇಪು ಅದು ಏನೂ ಮಾಡಿಲ್ಲ, ಬಟ್ ಹೆಂಗೆ ಬರ್ತದ ಏನು ಅಂತಂದು ಮಾಡೀನಿ. ನಮ್ಮ ಮನೆಯವ್ರಂದ್ರು ಸ್ಮೆಲ್ ಬರ್ತದ ಅದು ಬರ್ತದ ಅಂತ, ಬಟ್ ಸ್ಮೆಲ್ ಇಲ್ಲ ಏನಿಲ್ಲ, ಚಂದೇ ಅದ. ಇದೇನು ಶೇಪ್ ತಂದ್ರೆ ಚಂದ ಕೂಡ್ತಿತ್ತು, ಬಟ್ ನಾ ನೈಟ್ ಮಾಡಿನಲ್ವ, ಹಾಗಾಗಿ ಹಡವಿಡಿದಾಗ ಹಾಗೆ ಬಟ್ಲಾಗ ಹಾಕಿಟ್ಟಿನಿ. ಈ ಥರ ಸುಮ್ಮನೆ ಕಟ್ ಮಾಡಿ ಇಟ್ಕೊಳತ್ತೀನಿ ಅಷ್ಟೇ ನಾನು. ಯಾವ್ದು ಭೀ ಮನ್ಯಾಗ ಬಂದಿದ್ದು ಹಾಳು ಮಾಡಬಾರ್ದಲ್ವ, ಅದ್ರ ಸಲುವಾಗಿ ಏನರ ಮಾಡಮ್ ಅಂತಂದು ಮಾಡತ್ತೀನಿ. ನಮ್ಮ ಮನೆಯವ್ರು ಗೊತ್ತಿಲ್ಲ ಏನಂತಾರ ಏನೋ, ಫಸ್ಟ್ ಟೈಮ್ ಮಾಡ್ಲತ್ತೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ. ಎಲ್ಲ ಸಾಫ್ಟ್ ಆಗ್ಯಾವ ಇವು. ಟಮಾಟ ಭೀ ನೋಡ್ಲತ್ತಿರಲ್ಲ, ಸಾಫ್ಟ್ ಆಗ್ಯಾವ. ಇನ್ನು ಉಳ್ಳಾಗಡ್ಡಿ ಭೀ ಆದಷ್ಟು ಚಂದ ಫ್ರೈ ಆಗ್ಯಾವ. ಇನ್ನು ಇಷ್ಟಾದ್ರೂ ಸಾಕು. ಇದು ತಣ್ಣಗಾಗತನ ತೆಗೆದಿಟ್ಕೋಬೇಕು. ಇನ್ನು ಇದು ತೆಗೆದಿಟ್ಕೊಂಡು ಈ ಕಡೆ ನಾನು ಇನ್ನೊಂದು ಬಾಳ್ಗೆ ಇಟ್ಕೊತೀನಿ ಬಗಾರ್ ಹಾಕ್ಲಕ್ಕ. ಸ್ವಲ್ಪ ಬಾಳ್ಗೆ ಗರಂ ಆಗಿದ್ಮೇಲೆ ಇದಕ್ಕೆ ಎಣ್ಣೆ. ಇವತ್ತು ಸೌಂಡ್ ಹೊಂಟಿಲ್ಲ ಅಲ್ವಾ, ಜಾನು ಇಲ್ಲ ಮನ್ಯಾಗ, ಅದ್ರ ಸಲುವಾಗಿ ಏನು ಭೀ ಸೌಂಡ್ ಹೊಂಟಿಲ್ಲ. ಇಲ್ಲಂದ್ರೆ ನನಗೆ ಡೈರೆಕ್ಟ್ ವಾಯ್ಸ್ ಕೊಡ್ಬೇಕಂದ್ರೆ ಆಕಿಂದು ಸೌಂಡ್ ಬರ್ತದ, ಇಲ್ಲ ಟಿವಿ ಹಚ್ಕೊಟ್ಟು ನಾನು ವೀಡಿಯೋ ಮಾಡ್ಬೇಕಾಯ್ತದ, ಏನೋ ಟಿವಿ ಸೌಂಡ್ ಅದು ಬರ್ತದ. ಹಾಗಾಗಿ ನಾನು ಡೈರೆಕ್ಟ್ ವಾಯ್ಸ್ ಕೊಡಲ್ಲ, ಅಡ್ಗೆ ಮಾಡ್ಕೊತಾ ಇನ್ನು ಆಮೇಲೆ ಕೊಡ್ತೀನಿ. ಇವತ್ತು ಆಕಿ ಇಲ್ಲ ಅಂದ್ರೆ ಅಮ್ಮಗೆ ಬಿಡ್ತೀನಿ ಅಂತಂದು ನಾ ಇವರು ಮತ್ತು ಜಾನು ಹೋಗ್ಯಾರ. ಇನ್ನು ಹೋಗಿದ್ಮೇಲೆ ಹಾಗೆ ಫ್ರೂಟ್ಸ್ ಇಲ್ಲ ಮಕ್ಕಳಿಗೆ ಫ್ರೂಟ್ಸು ಅದೆಲ್ಲ ತೊಗೊಂಡು ಬರ್ತೀನಂತೆ ಹೋಗ್ಯಾರ. ಹಾಗಾಗಿ ಆಕಿ ಇಲ್ಲ ಮನ್ಯಾಗ.
ಇನ್ನೆಲ್ಲ ಎಣ್ಣೆ ಕಾಯ್ದದ, 1.5 ಚಮಚ ಇಲ್ಲ 1 ಚಮಚ ಹಂಗೆ ಹಾಕ್ಕೊಂಡಿನಿ. ಯಾಕಂದ್ರೆ ಸ್ವಲ್ಪ ಮಾಡ್ಲತ್ತೀನಿ ಈಗೀಗ ಗ್ರೇವಿ. ಹಾಗಾಗಿ ಇದಕ್ಕೆ ಸಾಜೀರಾ ಹಾಕ್ಕೊಂಡಿನಿ ಮಸಾಲ. ಈ ಥರ ಗ್ರೇವಿ ಅದು ಮಾಡಬೇಕು ಅಂದ್ರೆ ಈ ಥರ ಮಸಾಲೆಗಳು ಇರ್ತಾವಲ್ವ, ಅವೇ ಹಾಕಬೇಕು, ಚಂದ ಆಯ್ತದ. ಇನ್ನು ಎಲೆ ಹಾಕ್ಕೊಂಡಿನಿ, ಪತ್ತ ಎಲೆ, ಇನ್ನು ಒಂದು 4 ಮೆಣಸು ಎಲ್ಲ ಹಾಕ್ಕೊಂಡು ಚಂದ ಕಲರ್ ಬರತನ ಫ್ರೈ ಮಾಡ್ಕೋಬೇಕು. ಇನ್ನು ಯಾರೆಲ್ಲ ನನ್ನ ವೀಡಿಯೋ ಅಲ್ಲಿ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಹೊಡೆದ್ರೆ ನಾ ಮಾಡೋ ವೀಡಿಯೋಗಳೆಲ್ಲ ನಿಮ್ಗೆ ಬರ್ತಾವೆ. ಇನ್ನು ಹಾಗೆ ವೀಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ ಹಾಗೆ. ಇನ್ನು ಇದು ಸ್ವಲ್ಪ ಫ್ರೈ ಆಗಿದ್ಮೇಲೆ ನಾನು ಇದಕ್ಕೆ ಅಲ್ಲ ಬೆಳಗಡ್ಡೆ ಪೇಸ್ಟ್ ಹಾಕೋತೀನಿ. ಪ್ಲೇಟ್ ಮುಚ್ಚಿ ಕಲ್ಸ್ಕೊಳತ್ತೀನಿ, ಯಾಕಂದ್ರೆ ನಿನ್ನೆಗ ಬಗರ್ ಹಾಕ್ಲಕ್ಕಂತ ಹೋಗಿ ಮೈ ಮೇಲೆ ಎಣ್ಣೆ ಚಿಡಿಸ್ಕೊಂಡಿನಿ. ಹಾಗಾಗಿ ನಾನು ಇದೇ ಅಮ್ಮಗೂ ಸ್ಕೂಲಿಗೆ ಲೇಟ್ ಆಯ್ತದಂತಂದು ಬಂದು ಅಡುಗೆ ಮಾಡತ್ತೀನಲ್ವ. ಈಗ ಅದ್ರ ಭೀ ಚಿಡ್ಲತ್ತದ ನೋಡ್ರಿ. ಹಿಂಗೆ ಹಡವಿಡಿ ಮುಂಜಾನೆ ಬೆಳಗ್ಗೆ ಎದ್ದರು ಕೆಲಸ ಇರ್ತದಲ್ವ, ಅದ್ರ ಸಲುವಾಗಿ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ನೈಟ್ ಬಂದು ನೋಡ್ಲತ್ತಾರ ಏನಾಗ್ಯದ ಏನಿಲ್ಲ ಅಂತ. ಈ ಥರ ಮೈ ಮೇಲೆ ಎಣ್ಣೆ ಚಿಡಿಸ್ಕೊಂಡಿನಿ ಕೈ ಮೇಲೆ. ಎಷ್ಟು ಸೇಫ್ಟಿಯಾಗಿ ಮಾಡಿರ್ ಭೀ ಏಟ್ರ ಏನರ ಒಂದು ಆಯ್ತದ ನಾ ಹೆಣ್ಮಕ್ಳಿಗೆ ಅಡುಗೆ ಮನ್ಯಾಗಾರ. ಇನ್ನು ಇದು ಚಂದ ಫ್ರೈ ಆಗ್ಯದ, ಹಸಿ ವಾಸನೆ ಹೋಗೋತನ ಚಂದ ಈ ಥರ ಫ್ರೈ ಮಾಡ್ಕೊಂಡು ಇದಕ್ಕೆ ನಾನು ಖಾರ ಹಾಕೋತೀನಿ. ಡೈರೆಕ್ಟ್ ಎಣ್ಣೆಗಾಗ ನಾವು ಖಾರ ಹಾಕೊಂಡೇವಿ ಅಂದ್ರೆ ಕಲರ್ ಚಂದ ಬರ್ತದ, ಹಾಗಾಗಿ ಸ್ವಲ್ಪ ಖಾರ ಹಾಕೊಳ್ತೀನಿ. ಸ್ವಲ್ಪ ಅರಿಶಿನ, ಖಾರ ಕಮ್ಮಿನೇ ಹಾಕ್ಲತ್ತೀನಿ ನಾನು. ಇದಕ್ಕೆ ನಾವು ಕುಟ್ಕೊಂಡಿದ್ದೀವಲ್ವ, ನಾನು ಮಿಕ್ಸಿಗೆ ಹಾಕಿಟ್ಕೊಂಡೀನಿ ಟಮಾಟ ಉಳ್ಳಾಗಡ್ಡಿ ಪೇಸ್ಟು, ಅದು ಹಾಕ್ತೀನಿ.
ಚಂದ ಇದೆಲ್ಲ ಚಂದ ಫ್ರೈ ಆಗಿ ಮ್ಯಾಗ ಎಣ್ಣೆ ತೇಲ್ಬೇಕು. ಅಲ್ಲಿ ತನಕ ನಾವು ಇದನ್ನು ಚಂದ ಕುದಿಸ್ಕೋಬೇಕು ಗ್ರೇವಿನ. ಈ ಕಡೆ ಪಲ್ಯಕ್ಕೆ ಮಾಡಕ್ಕೆ ಇಟ್ಟಿನಲ್ವ, ಈ ಕಡೆ ಹಾಗೆ ಚಪಾತಿ ಭೀ ಮಾಡ್ರಾಯ್ತು ಅಂತಂದು ನಾನು ಹಿಟ್ಟು ನೆನೆ ಇಟ್ಟಿನಿ. ಯಾಕಂದ್ರೆ ಇದ್ರ ಕೂಡ ರೊಟ್ಟಿ ಅಷ್ಟೊಂದು ಚಂದ ಆಗ್ತಲ್ಲ, ಹಾಗಾಗಿ ಚಪಾತಿ ಮಾಡೋಣ ಅಂತಂದು ನೆನೆ ಇಟ್ಟಿನಿ ನಾನು. ಈ ಕಡೆ ಪಲ್ಯ ಗ್ರೇವಿ ಕುದಿಯತನ ನಾನು ಈ ಕಡೆ ಚಪಾತಿ ಮಾಡತ್ತೀನಿ. ಯಾಕಂದ್ರೆ ನಾಷ್ಟ ಏನೂ ಮಾಡಿಲ್ಲ, ಚಹಾ ಮಾಡ್ಬೇಕಂತ ಹಾಲು ಇಟ್ಟಿನಿ. ಅದ್ರ ಸಲುವಾಗಿ ನಮ್ಮ ಮನೆಯವ್ರು ಬರೋದು ಚಹಾ ಮಾಡ್ತೀನಿ. ನಮ್ಮ ಹುಡುಗ ಚಪಾತಿ ಚಹಾ ತಿಂಬದಂದ್ರೆ ಭಾಳ ಇಷ್ಟ. ಅದ್ರ ಸಲುವಾಗಿ ನೋಡಮ್ಮ ಇವತ್ತು ಜಲ್ದಿ ಅವ್ರು ಬರ್ಲಾಕ ಲೇಟ್ ಅದಲ್ವ, ಚಪಾತಿ ಮಾಡಿದ್ರಾಯ್ತು ಅಂತಂದು ಮಾಡತ್ತೀನಿ. ಇನ್ನೂ ಚಂದ ಕುದಿಬೇಕಿದು. ಇದಕ್ಕೆ ನಾನು ಒಂದು ಸ್ವಲ್ಪ ಕುದಿಯೋ ಸಲುವಾಗಿ ಇದು ಮಿಕ್ಸಿ ಜಾರ್ ಇರ್ತದಲ್ವ, ಅದ್ರದ್ದು ನೀರು ಹಾಕ್ಲತ್ತೀನಿ ತೊಳ್ಕೊಂಡು ಗ್ರೇವಿ.
ಇನ್ನು ಈ ಕಡೆ ಗ್ರೇವಿ ತಯಾರಾಗತ್ತನ, ಚಂದ ಕುದಿ ಫ್ರೈ ಆಗತ್ತನ ನಾನು ಈ ಕಡೆ ಚಪಾತಿ ಮಾಡಮಂತಂದು ಈಚ ಕಡೆಯಿಂದ ಸ್ಟವ್ ಮೇಲಿಂದ ಆಚ ಕಡೆ ಸ್ಟವ್ ಮೇಲೆ ಗ್ರೇವಿ ಇಟ್ಟು ನಾ ಈ ಕಡೆ ಚಪಾತಿ ಮಾಡ್ಲಕ್ಕ ಹಂಚದ ಇಟ್ಕೊಳತ್ತೀನಿ. ಯಾಕಂದ್ರೆ ಸ್ವಲ್ಪ ಇವತ್ತು ಹೊರಗೆ ಭೀ ಹೋಗೋದದ, ಹಾಗೆ ಮತ್ತು cooler ರೀಪೆರಿ ಮಾಡ್ಲಕ್ಕೆ ಬರೋರಾರ, ಹಾಗಾಗಿ ಸ್ವಲ್ಪ ಜಲ್ದಿ ಜಲ್ದಿ ಮಾಡ್ಕೊಂಡಂದ್ರೆ ಮತ್ತು ನಮ್ಗೆ ಹೊರಗೆ ಹೋಗ್ಲಕ್ಕ ಭೀ ಟೈಮ್ ಸಿಗ್ತದೆ ಅಂತಂದು ನಮ್ಮ ಜಾನು ಮತ್ತು ಇವರು ಬರತನ ನಾನು ಚಪಾತಿ ಅದು ಮಾಡಿ ಇಟ್ಕೊಂಡು ಅಡುಗೆ ಎಲ್ಲ ಅಂತಂದ್ರೆ ನಂಗೆ ಸ್ವಲ್ಪ ಈಸಿ ಆಯ್ತದಲ್ವ, ಅದ್ರ ಸಲುವಾಗಿ ನಾ ಮಾಡಮಂತ ಮಾಡ್ಕೊಳತ್ತೀನಿ. ನೋಡ್ಬೋದು ಯಾವ ಥರ ಎಣ್ಣೆ ಮ್ಯಾಗ ಬಂದ ಅಂತ. ಈ ಥರ ಎಣ್ಣೆ ಕಲರು ಬರಬೇಕು, ಆವಾಗ ಚಂದ ಗ್ರೇವಿ ಕುದ್ದಿದಪ್ಲೆ. ಇನ್ನೂ ಬಿಡ್ತದೆ ಇದ್ರದ್ದು ಎಣ್ಣೆ ಅಂದ್ರೆ ನಾವು ಇನ್ನೂ ಎಲ್ಲ ಹಾಕಿ ಕುದಿಸ್ತೀವಿ ಅಂದ್ರೆ ಇನ್ನೂ ಚಂದ. ಇನ್ನು ಇದಕ್ಕೆ ನಾನು ಕುದಿಸಿಟ್ಕೊಂಡಿನಲ್ವ ಬಟಾಣಿ, ಅದ್ರದ್ದು ನೀರೆಲ್ಲ ಜಾನ್ಕೋತೀನಿ. ಹಸಿವಿದ್ರೆ ಹಾಕ್ಬೋದು, ನಾನು ಫ್ರಿಜ್ನಾಗ ತೆಗ್ದಿಟ್ಟಿದ್ದೆ, ಸ್ವಲ್ಪ ಮೊಳಕೆ ಬಂದವ. ಮೊಳಕೆ ಬಂದರೆ ಏನು ಪರವಾಗಿಲ್ಲ, ಚಂದೇ ಮೊಳಕೆ ತಿಂದರು. ಹಾಗಾಗಿ ಇನ್ನು ಹಿಂಗೆ ಇಟ್ಟರು ಇನ್ನೂ ಇಷ್ಟು ಮೊಳಕೆ ಬರ್ತಾವೆ. ಹಸಿವು ಮೊಳಕೆ ಬಂದ ಮೇಲೆ ಹಸಿವು ಭೀ ತಿಂದರು ಅಷ್ಟೊಂದು ಇದಾಗಲ್ಲಲ್ವ, ಅದ್ರ ಸಲುವಾಗಿ ಈ ಥರ ಮಾಡ್ರೈತಂದು ಮಾಡ್ಲತ್ತೀನಿ. ಇನ್ನು ಇದಕ್ಕೆ ನಾನು ನೀರು ಹಾಕೋತೀನಿ, ಎಷ್ಟು ಗ್ರೇವಿ ಬೇಕಲ್ವ ಅದ್ರ ಸಲುವಾಗಿ. ಸ್ವಲ್ಪ ಗಟ್ಟಿನೇ ಅನ್ಸ್ಲತ್ತದ, ಕುದೀತು ಅಂದ್ರೆ ಇನ್ನೂ ಗಟ್ಟಿ ಆಯ್ತದಲ್ವ, ಅದ್ರ ಸಲುವಾಗಿ ಇನ್ನೊಂದು ಅರ್ಧ ಗ್ಲಾಸ್ ಹಾಕೊಂಡಿನಿ, ಇನ್ನೊಂದು ಸ್ವಲ್ಪ ಹಾಕೋತೀನಿ. ಇಷ್ಟಿದ್ರೆ ಸಾಕು. ಇನ್ನು ಇದು ಬಟಾಣಿ ಕುದ್ದಿಬೇಕು ಚಂದ, ಯಾಕಂದ್ರೆ ನಾವು ಆಲ್ರೆಡಿ ಸ್ವಲ್ಪ ಕುದಿಸಿದೇವಿ, ಇನ್ನೊಂದು ಸ್ವಲ್ಪ ಕುದೀತಂದ್ರೆ ನಾನು ಆವಾಗ ಪನ್ನೀರ್ ಹಾಕ್ತೀನಿ. ಇದಕ್ಕೆ ಮುಚ್ಚಳನ ಮುಚ್ಚಿಟ್ಬಿಡ್ತೀನಿ. ನೋಡ್ಬೋದು ಇನ್ನು ಬಟಾಣಿ ಸ್ವಲ್ಪ ಕುದಿಬೇಕು. ನಾನು ಸ್ವಲ್ಪ ಕುದಿಸ್ಕೊಂಡಿನಲ್ವ ಸ್ವಲ್ಪ, ಹಾಗಾಗಿ ನಾ ಕುದೀತದ ಅಲ್ಲಿ ತನಕ ನಾನು ಇದಕ್ಕೆ ಪನ್ನೀರ್ ಹಾಕ್ತೀನಿ. ಇದಕ್ಕೆ ನಾನೇನು ಹುರ್ಕೊಂಡಿಲ್ಲ ಏನಿಲ್ಲ, ಡೈರೆಕ್ಟ್ ಹಾಕಾಕ್ಲತ್ತೀನಿ, ಯಾಕಂದ್ರೆ ಸ್ವಲ್ಪ ಅದಲ್ವ.
ಫಸ್ಟ್ ಟೈಮ್ ಮಾಡ್ಲತ್ತೀನಿ ಅಂದ್ರೆ ಪನ್ನೀರ್ ಮಾಡೀನಿ, ಬಟ್ ಮನೆಗಿಂದು ಹಾಲಿಂದು ಮಾಡಿದ್ದು ಇದೇ ಫಸ್ಟು. ಇನ್ನು ಹೆಂಗಾಯ್ತದ ಗೊತ್ತಿಲ್ಲ. ಇನ್ನು ಇದಕ್ಕೆ ನಾನು ಸಾಲ್ಟ್ ಹಾಕೋದು ನೆನ್ಪು ಹೋಗ್ಯದ, ಸಾರಿ, ಅವಾಗೇ ಹಾಕೋದಿತ್ತು, ಸಾಲ್ಟ್ ಹಾಕಿಲ್ಲ. ಹಾಗಾಗಿ ನಾನು ಈಗ ಸಾಲ್ಟ್ ಹಾಕ್ತೀನಿ. ಚೆಂದ ಮಿಕ್ಸ್ ಮಾಡಿಟ್ಕೊಂಡ್ರೆ ಆಗೋಯ್ತು. ಗ್ರೇವಿ ಸಾಕಿಷ್ಟು. ಇನ್ನು ಸ್ವಲ್ಪ ಕುದೀತು ಅಂದ್ರೆ ಸ್ವಲ್ಪ ಗಟ್ಟಿ ಆಯ್ತದ, ಅಷ್ಟೇ ಸಾಕು. ಇನ್ನೊಂದು ಎರಡು ಕುದಿ ಬರೋ ತನಕ ಮುಚ್ಚಿಡಬೇಕು. ಆಲ್ಮೋಸ್ಟ್ ಪಲ್ಯ ಆಗೋಯ್ತು. ನಾ ಗ್ಯಾಸ್ ಆಫ್ ಮಾಡಿಟ್ರೆ ಆಗೋಯ್ತು, ಪಲ್ಯ ರೆಡಿ. ಎಲ್ಲ ತೊಳ್ಕೊಲತ್ತೀನಿ. ಇನ್ನು ಇದೆಲ್ಲ ತೊಳ್ಕೊಂಡು ನಾನು ಸಾಮಾನು ಅದೆಲ್ಲ ತೊಳ್ಕೊಂಡಿವೆಲ್ಲ ರೆಡಿ ಆಗಬೇಕು. ಯಾಕಂದ್ರೆ ಹೊರಗೆ ಹೋಗೋದದ ಅಂದಿನಲ್ವ, ಅದ್ರ ಸಲುವಾಗಿ ನಾ ಹೊರಗೆ ಹೋಗಿ ಒಂದು ಎರಡು ಮೂರು ಕಡೆ ಹೋಗೋದದ. ಹಾಗಾಗಿ ಹೋಗಿದ್ಮೇಲೆ ಮತ್ತೆ ಎಷ್ಟೊತ್ತಾಯ್ತದೋ ಬರ್ಲಾಕ. ಇನ್ನು ನಾವು ಬರತನ ಭೀ ಮತ್ತು ಕೂಲರ್ದವ್ರು ಬರ್ತೀನಿ ಅಂದಾರೆ ಇವತ್ತು. ಇಷ್ಟು ದಿನ ಒಂದು 20 ದಿನ ಆಗಿದ್ಮೇಲೆ ಬರ್ತೀವಿ ಬರ್ತೀವಿ ಅಂತಂದು ಇವತ್ತೇ ಬರ್ತೀನಿ ಅಂದಾರ. ಅದ್ರ ಸಲುವಾಗಿ ನಾ ಜಲ್ದಿ ಹೋಗಿ ಬಂದ್ರೆ ಆಯ್ತು ಅಂತಂದು ನಾ ಅವ್ರು ಬರತನ ನಾನು ಎಲ್ಲ ಕೆಲಸ ಮಾಡ್ಕೊಳತ್ತೀನಿ. ಇನ್ನು ಇದೆಲ್ಲ ಪುಳಿಯೋಗರೆ ಮಾಡಿದ್ದಲ್ವ ಅಮ್ಮನ ಸಲುವಾಗಿ, ನಾ ಅದು ಭೀ ಸ್ವಲ್ಪ ಜಾನುಗೆ ಇರಲಿ ಅಂತಂದು ಮಾಡಿದ್ದೆ. ಅದ್ರ ಸಲುವಾಗಿ ಇದು ಉಂಡಿದ್ದಿಲ್ಲ. ನಾ ಬಂದ ಮೇಲ್ಗಿನ ಉಣ್ತಾಳೇನೋ ಅಂತಂದು ತೆಗೆದಿಟ್ಕೊಂಡು ಎಲ್ಲ ಸಾಮಾನು ಅದು ಕ್ಲೀನ್ ಮಾಡಿಕೊಂಡು ಇನ್ನು ನನ್ನ ಕೆಲಸ ಎಲ್ಲ ಮಾಡ್ಕೊಂಬತನನೇ ನಮ್ಮ ಮನೆಯವರು ಮತ್ತು ಜಾನು ಭೀ ಬಂದಿರು. ಇನ್ನು ಅವ್ರು ಬಂದ ಮೇಲೆ ಇನ್ನು ಚಹಾ ಅದು ಮಾಡ್ಕೊಂಡು ಕುಡ್ದು ಮತ್ತು ರೆಡಿಯಾಗಿ ನಾವು ಹೋಗ್ದೇವಿ. ಇನ್ನು ನಾವು ಇವತ್ತು ಒಂದೆರಡು ಕಡೆ ಎಲ್ಲ ಹೋಗ್ಬೇಕು ಅಂದ್ಕೊಂಡೇವಿ, ಬಟ್ ಒಂದೇ ಕಡೆ ಹೋಗಿ ಹೊರಗೆ ಬರೋಟ್ಗೆನೆ ಇನ್ನು ಕೂಲರ್ದವರು ನಾವು ಬಂದಿದ್ದೇವೆ ಸರ್ ಅಂತಂದು ಕಾಲ್ ಮಾಡಿರು. ಅದ್ರ ಸಲುವಾಗಿ ಮತ್ತು ವಾಪಸ್ ಬರಬೇಕಾಯ್ತು. ಯಾಕಂದ್ರೆ ಬರ್ಲಿಕ್ಕೆ ಒಂದು 20 ಡೇಸ್ ಆಗಿದ್ಮೇಲೆ, ಅಂದ್ರೆ ಫೋನ್ ಹಚ್ಚಿ 20 ಡೇಸ್ ಆಗಿದ್ಮೇಲೆ ಬಂದಾರ, ಮತ್ತು ರಿಟರ್ನ್ಗಿನ ಹೋಗ್ಯಾರ್ಗಿನ ಅಂತಂದು ನಾವು ಮತ್ತು ಮನೆಗೆ ಬಂದೇವಿ. ಇನ್ನು ಬಂದು ಇನ್ನು ಕೀಲಿ ಅದು ತೆಗಿಲತ್ತಿದ್ದೇವೆ. ಅಷ್ಟೊತ್ತಿಗೆ ಅವರು ಕಾಲ್ ಮಾಡಿ ಬರ್ರಿ ಸರ್ ಅಂದರು. ಹಾಗಾಗಿ ಮತ್ತು ನಾವು ಮನೆಯವ್ರು ಹೋಗಿ ಕರ್ಕೊಂಡು ಬಂದು ಇನ್ನು ರಿಪೇರಿ ಮಾಡಿಸ್ಲತ್ತಾರ. ಇನ್ನು ಡ್ರೆಸ್ ಬಿಚ್ಚಿಲ್ಲ ಏನಿಲ್ಲ, ಜಾನು ಅಂತೂ ಶೂವೇ ಬಿಚ್ಚಿದಿಲ್ಲ. ಇನ್ನು.
ಬರೋದನ್ನೇ ಇನ್ನು cooler ತೊಗೊಂಡು ಇನ್ನು ರಿಪೇರಿ ಮಾಡ್ಲತ್ತಾರ.
నీళ్ళు కదా, మొత్తం ఉప్పు పట్టేసి చూడు. మనం కూడా కవర్ పెట్టాలి కదా.
కవర్ నీళ్ళ కోసము పెట్టింది అది.
నీళ్ళు మీద ఉంటాయి కదా, నీళ్ళు పోకుండా.
ఇది తీయాలి కదా, ఇది పైపు.
అది ఏం అవసరం లేదు.
ఇది తీయాలి కదా.
అవసరం లేదు సార్, వచ్చే.
ఇది తీస్తే వస్తుంది అది.
టైట్ అయి తీయాలి.
ಇನ್ನು ಬಂದು ರಿಪೇರಿ ಅದು ಮಾಡ್ಲತ್ತಾರ, ಎಲ್ಲ ಪಾರ್ಟ್ಸು ತೆಗಿಲತ್ತಾರ. ಇದ್ರಾಗ ಏನು ಹೋಗ್ಯದ ಏನಿಲ್ಲ ಅಂತ ಪ್ರಾಬ್ಲಮ್ ನೋಡಬೇಕಲ್ವ, ಅದು ಎಲ್ಲ ಪಾರ್ಟ್ಸ್ ತೆಗಿಲತ್ತಾರ. ಇನ್ನು ಇದು ಅದಲ್ವ ರೌಂಡು, ಅದು ತಿರ್ಗಲಾಗಿತ್ತು, ಅಂದ್ರೆ ಸ್ಟ್ರಕ್ ಆಲತ್ತಿತ್ತು. ಹಾಗಾಗಿ ಯಾಕೆ ಏನಾಗ್ಯದ ಏನಿಲ್ಲ ಅಂತ ನಮಗೆ ಭೀ ಗೊತ್ತಾಗಲಾಗಿತ್ತು. ಕೈಲಿಂತ ಚಂದ ತಿರ್ಗಿಸ್ಲತ್ತಾರ ನೋಡ್ರಿ ಅವರು. ಬಟ್ ತಿರ್ಗಿ ಫ್ಯಾನ್ ಆನ್ ಮಾಡೋರೆ ಫ್ಯಾನ್ ಒಟ್ಟ ತಿರ್ಗಲಾಗಿತ್ತು. ಅವ್ರು ಬಂದ ಮೇಲೆ ಚೆಕ್ ಮಾಡಿ ತೆಗಿಲತ್ತಾರ. ಇದಕ್ಕೂ ಫುಲ್ಲು ಮೋಟರ್ ಹೋಗಿತ್ತಂತ್ರಿ, ಅದ್ರ ಸಲುವಾಗಿ ನಮ್ಮ ಮೋಟರ್ ಅದು ತೊಗೊಂಡು ಬಂದಾರ ಅವರೇ. ಎಷ್ಟತ್ತದ ಅಂದ್ರೆ ಮೋಟರ್ಗೆ ದುಡ್ಡು ಹೆಚ್ಚಿಗೆ ಹತ್ತದ. ಇನ್ನು ಅವ್ರದ್ದು ಚಾರ್ಜ್ ಒಂದು 350. ಇನ್ನು ಇವರು ರಿಪೇರಿ ಮಾಡ್ಲತ್ತಾರೋ ಇಲ್ಲೋ, ಬಟ್ ನಮ್ಮ ಮನೆಯವರೇ ಅರ್ಧ ರಿಪೇರಿ ಮಾಡ್ಯಾರ. ಅಂದ್ರೆ ಪಾರ್ಟ್ಸ್ ತೆಗೆಯೋದಾಗಲಿ, ಇನ್ನು ಫಿಟ್ ಮಾಡೋದಾಗಲಿ, ಅದಕ್ಕೆ ಏನೇನು ಬೇಕು ಎಲ್ಲ ಅವ್ರೇನು ಮಾಡ್ಯಾರ. ಇನ್ನು ಜಾನು ಸುಮ್ಮನೆ ಕೂಡಲಾಗಿಳು, ಯಾಕಂದ್ರೆ ಬೇರೆ ಅದು ಕೆಲಸ ನಡ್ದದಲ್ಲ ರೀ, ಅದ್ರ ಸಲುವಾಗಿ ಈಕಿ ಮತ್ತೆ ಅದ್ರಾಗ ಹೋಗ್ಲತ್ತಾಳ ಅಂತಂದು ಈಕಿಗೆ ಫೋನ್ ಕೊಟ್ಟಿದ್ದೇವೆ ಸುಮ್ಮನೆ ಇರ್ಲಾಕ. ಇನ್ನು ಇದೆಲ್ಲ ಸ್ಕ್ರೂ ಎಲ್ಲ ಅವರೇ ತೆಗಿಲತ್ತಾರ ನಮ್ಮ ಮನೆಯವರು.
నా నంబర్ ఇస్తా. ఇది ఫస్ట్ తీయాలా, మూత ఇట్లా పట్టుకుంటా.
ఇదా? ఓకే.
ನೋಡ್ಲತ್ತಿರಲ್ಲ ರೀ, ನಂದಿಲ್ಲ ಅವ್ರು ಮಾಡೋದು ಹೆಂಗಾರ ಅಲ್ಲಿ ನಮ್ಮ ಮನೆಯವರೇ ಮಾಡ್ಲತ್ತಾರ ಹೆಚ್ಚಿಗೆ ಕೆಲಸ. ಇದು ಆಲ್ಮೋಸ್ಟ್ ನಮ್ಮ ಮನೆಯವರೇ ರಿಪೇರಿ ಮಾಡ್ಯಾರ. ಇನ್ನು ಅವ್ರಿಗೆ ಸುಮ್ಮ ಮೋಟಾರ್ ದುಡ್ಡು ಎಕ್ಸ್ಟ್ರಾ ಅವ್ರಿಗೆ ದುಡ್ಡು ಕೊಡೋದಾಗಿತ್ತು. ಯಾಕಂದ್ರೆ ನಾವು ಭೀ ನೋಡಿದ್ದೇವೆ ಆನ್ಲೈನ್ದಾಗ, ನಾವೇ ತೊಗೊಂಬರ್ರಿ ಅದ್ರದ್ದು ಮೋಟರ್ ಎಷ್ಟು ಬೀಳ್ತದ ಅಂತಂದು. ಬಟ್ ಬಜಾಜ್ ಸಿಕ್ಕಿಲ್ಲ, ಬಜಾಜ್ ಕಂಪ್ನಿದು. ಬೇರೆ ಆರ್ಡ್ನರಿ ಕಂಪ್ನಿದಿತ್ತು, ಅದು ಭೀ 2000 2500 ಹಿಂಗೆ ಇರ್ಲತ್ತಿತ್ತು, ಅದ್ರ ಸಲುವಾಗಿ ಸಿಕ್ಕಿಲ್ಲ. ಇನ್ನು ಇದು ಕಾಣತ್ತದಲ್ವ ಹನಿ ಪ್ಯಾಡ್ ಅಂತ, ಅದ್ರಲಿಂತೆ ಮೋಟರ್ಗೆ ನೀರು ಹತ್ತಿ ಮೋಟಾರ್ ಖರಾಬ್ ಆಗ್ಯದಂತ. ಅದ್ರಾಗ ಏನೋ ರಬ್ಬರ್ ಅದು ಇತ್ತು, ಅದೆಲ್ಲ ಫುಲ್ಲು ಬೆಂಡಾಗಿ ಹೋಗ್ಯದ. ಹಾಗಾಗಿ ಎಲ್ಲ ತೆಗ್ದು ಇದು ಮಾಡ್ಲತ್ತಾರ. ಇನ್ನು ಇವರೆಲ್ಲ ತೆಗ್ದು ಕೊಟ್ಟಿರೋ ಪಾರ್ಟ್ಸ್ ಎಲ್ಲ ನಾನು ಇವೆಲ್ಲ ನನಗೆ ಸಿಕ್ಕಿದೆ ಚಾನ್ಸ್ ಅಲ್ವಾ ಕ್ಲೀನಿಂಗ್ ಮಾಡ್ಲಕ್ಕ. ಹಾಗಾಗಿ ಒಂದು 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 ಎಲ್ಲ ಕೂಲರು ಹೊಸ್ದಾಗಿ ರೆಡಿ ಮಾಡೀನಿ. ಅಂದ್ರೆ ತೊಳ್ದು ಸಾಬೂನು ಹಚ್ಚಿ ಬ್ರಷ್ ಹಚ್ಚಿ ತೊಳ್ದು ಇದು ಕೂಲರ್ ಅದಲ್ವ ನ್ಯೂ ಕೂಲರಾಗಿ ಮಾಡೀನಿ. ಅಂದ್ರೆ ನನಗೆ ಕ್ಲೀನಿಂಗ್ ಅಂದ್ರೆ ಮುಂದೆ ಇಷ್ಟ. ಇನ್ನು ಈ ಥರ ಚಾನ್ಸ್ ಸಿಕ್ತು ಅಂದ್ರೆ ಮತ್ತು ಫುಲ್ಲು ಕೂಲರ್ ಅಂತೂ ಒಳಗಂತೂ ಫುಲ್ಲು ಗಲೀಜಾಗೋಗಿತ್ತು. ಇವು ನೀರು ನಿಂದಿರ್ತಾವಲ್ವ, ಇದು ಕಲರ್ ಅಷ್ಟೇ ಇರ್ತಿತ್ತು. ಫಸ್ಟ್ ಎಲ್ಲ ಧೂಳಿ ಧೂಳಿ ಆಗೋಗಿತ್ತು. ಯಾಕಂದ್ರೆ 6 ತಿಂಗಳು ನಾವು 4 ಬೆಳ್ಸೋದೇ 4 ತಿಂಗಳು, ಇನ್ನು 8 ತಿಂಗಳು ಮ್ಯಾಗೆ ಇರ್ತದಲ್ವ, ಹಾಗಾಗಿ ಉಳ್ಕಿದ ದಿನಗಳೆಲ್ಲ ಮ್ಯಾಗ ಇಟ್ಬಿಡ್ತೇವೆ ಕಾಟನ್ದಾಗ ಹಾಕಿ. ಹಾಗಾಗಿ ಅದು ಎಲ್ಲ ತೊಗೊಂಡು ತೊಳ್ದೀನಿ, ಎಲ್ಲ ಕ್ಲೀನ್ ಮಾಡೀನಿ. ಇದು ಅವ್ರು ತಂದಿದ್ದು ಮೋಟರ್ ಅದ, ಅವರು ಹೊಸ್ದಾಗಿ ತಂದಿದ್ದು, ಅದು ಫಿಟ್ ಮಾಡತ್ತಾರ. ಇನ್ನು ನಾನು ವೀಡಿಯೋದು ತೆಗಿಲತ್ತೀವಲ್ವ, ಇದೆಲ್ಲ ತೆಕ್ಕೋರಿ ಅಂತಂದು ಬಜಾಜ್ ದಾದಾ ಇಲ್ಲ ಅಂತ ನಮ್ಮ ಮನೆಯವ್ರು ಚೆಕ್ ಮಾಡೋರು, ಇದೆಲ್ಲ ತೆಕ್ಕೋರಿ ಸರ್ ಫೋಟೋ ಇಳಿಸ್ಕೋರಿ ಅಂತಂದು ತೋರಿಸ್ಲತ್ತಿರು. ಇನ್ನು ನಮ್ಮ ಮೋಟಾರ್ ತೋರಿಸ್ತೀನಿ ನೋಡ್ರಿ ಹೆಂಗಾಗ್ಯದ ನಮ್ಮದು ಅದು ಕೂಲರ್ ಮೋಟರು ಈ ಥರ ಆಗ್ಯದ. ಅಂದ್ರೆ ನೀರು ಅದಕ್ಕೂ ಹನಿ ಪ್ಯಾಡ್ಲಿಂದ ನೀರು ಹತ್ತಿ ಹತ್ತಿ ಈ ಥರ ಆಗ್ಯದ. ಅದ್ರ ಸಲುವಾಗಿ ಅದು ತಿರ್ಗಲಾಗಿತ್ತು, ಜಂಗ್ ಹಿಡ್ದಿತ್ತಂತ.
ఇప్పుడు ఇది ప్యాక్ అవుతుంది, వాటర్ పోదు.
పోతుంది.
చూసారా, ఆ రబ్బర్ పోయింది పోయింది హీట్కి, వాటర్ హీట్ పడుతుంది.
ఉంది.
మీరు ముంగడి నుండి వాటర్ కొట్టింది మీరు చూసుకోలే, తర్వాత హనీ ప్యాడ్స్ క్లీన్ చేసుకున్నారు.
హలో. ಅಷ್ಟೇ ಆಯ್ತು.
ಇನ್ನು ನಮ್ಮ ಮನೆಯವರೆಲ್ಲ ಅದೆಲ್ಲ ಸೂಟಿ ಸೂಟಿ ಕೊಡ್ಲತ್ತಾರ ಅದೆಲ್ಲ. ಇನ್ನು ಅವ್ರ ಕೈಯಾಗ ಅದಲ್ವ, ಅದು ತೆಗ್ದಾರಂದ್ರೆ ಅವಾಗ ಸುತ್ತಲಿಂದ ಹೊಡೆದು ತೆಗ್ದಾರಲ್ವ, ಅದಕ್ಕೆ ಇದು ಮುರಿದು ಹೋಗ್ಯದ. ಅಂದ್ರೆ ಎಲ್ಲ ಚಂದೇ ತೆಗ್ದಾರ, ಸೇಫ್ಟಿಲಿಂತೆ ತೆಗ್ದಾರ, ಬಟ್ ಇದು ಲಾಸ್ಟಿಗೆ ಒಂದು ಸ್ವಲ್ಪ ಮುರಿದದ. ಹಾಗಾಗಿ ನಮ್ಮ ಮನೆಯವರು ಇದಕ್ಕೆ ಫೆವಿಕ್ವಿಕ್ ಹಚ್ಚಿ ರೆಡಿ ಮಾಡ್ತೀನಿ ಅಂತಂದು ಫೆವಿಕ್ವಿಕ್ ಮನೆಗಿತ್ತು, ಅದ್ರ ಸಲುವಾಗಿ ಅದಕ್ಕೆಲ್ಲ ಕ್ಲೀನ್ ಮಾಡ್ಲತ್ತಾರ. ಕ್ಲೀನ್ ಮಾಡಿ ಸೊ ಅದಕ್ಕೆ ಫೆವಿಕ್ವಿಲ್ ಹಚ್ಕೊಂಡ್ರು ಅಂದ್ರೆ ಕೂಡ್ತದ ಅಂತಂದು. ಇನ್ನು ಮನ್ಯಾಗ ನೋಡಾಟ್ಕಿನೇ ಇದು ಫೆವಿಕಲ್ದು ಇತ್ತು ಒಂದು, ಬಟ್ ಅದು ಗಟ್ಟಿಯಾಗೋಗಿತ್ತು, ಬರಲಾಗಿತ್ತು. ಮತ್ತು ಅವಾಗಿಂದ ಅವಾಗೆ ಶಾಪ್ಗೆ ಹೋಗಿ ತೊಗೊಂಡು ಬರ್ಲಕ್ಕಂತ ಹೋಗ್ಯಾರ. ಇನ್ನು ಅವ್ರು ತರತನ ಈ ಅಂಕುಲ್ ಭೀ ಎಲ್ಲ ಮಾಡ್ಕೊಳತ್ತಿರು. ಸ್ವಲ್ಪ ಏಜ್ ಆಗಿದ್ದವ್ರು ಅಲ್ವಾ ಅವರು, ಅಂದ್ರೆ ಕರೆಕ್ಟೇ ಮಾಡ್ಯಾರ, ಏಜ್ಡ್ ಅಂತ ಏನಿಲ್ಲ, ಎಕ್ಸ್ಪೀರಿಯೆನ್ಸು ಚಂದ ಇತ್ತು ಅವ್ರಿಗೆ, ಚಂದೇ ಮಾಡ್ಯಾರ. ಬಟ್ ಅವರು ನಿಧಾನವಾಗಿ ಮಾಡ್ಲತ್ತಿರು. ಇನ್ನು ನಮ್ಮ ಮನೆಯವ್ರಿಗೆ ಡ್ಯೂಟಿ ಟೈಮ್ ಆಯ್ತದಲ್ವ, ಫಾಸ್ಟ್ ಫಾಸ್ಟ್ ಮಾಡಮಿ. ಇನ್ನು 1 ಅವರ್ ಏನೋ ಟೈಮ್ ಇತ್ತು ನಮ್ಗೆ, 12ಗೆ ಹಂಗೆ ಮನೆಗೆ ಬಂದಿದ್ದೇವೆ. ಇನ್ನೊಂದು ಅರ್ಧ ದೀಡ್ ಗಂಟೆ ಟೈಮ್ ಇತ್ತು, ಸ್ವಲ್ಪ ನಿಧಾನವಾಗೇ ಮಾಡತ್ತಾರ ಅಂತ ನಮ್ಮ ಮನೆಯವ್ರು ಭೀ ಹೆಲ್ಪ್ ಮಾಡ್ಯಾರ ಅವ್ರಿಗೆ. ಇನ್ನು ನಮ್ಮ ಮನೆಯವರು ಅದೆಲ್ಲ ಅವರು ಅಂಕಲ್ ಎಲ್ಲ ಕೂಡ್ಸ್ಕೊಂಬತ್ತನ, ಇವ್ರು ಭೀ ಹೋಗಿ ಫೆವಿಕಾಲ್ ತಂದು ಅದಕ್ಕೆ ಅಂಟಿಸ್ಲತ್ತಾರ. ಯಾಕಂದ್ರೆ ನಾವು ಇಲ್ಲಿ ಹೊರಗೆ ಭೀ ಕೇಳಿದೇವಿ, ಕೂಲರು ಲೋಕಲ್ ಶಾಪ್ ಇರ್ತಾವಲ್ವ ಅಲ್ಲಿ, ಹಿಂಗದ ಕೂಲರು ಬಜಾಜ್ದು ಅದ ಅಂತಂದ್ರೆ ಅವ್ರು ಅಂದರು ಇದಕ್ಕೆ ಭೀ ಹೇಳ್ಯಾರ ಅವ್ರು ಭೀ 2000 ಹಂಗೆ ಆಯ್ತದ ರಿಪೇರಿ ಆಗ್ಲಕ್ಕ ಗಡ್ಡೆ ಅದು ಮೋಟರ್ಕ ಅಂತಂದಾರ. ಮತ್ತು ಚಾರ್ಜ್ ಬೇಕಲ್ವ ಅವ್ರಿಗೆ ಭೀ. ಬಟ್ ಅವ್ರು ಏನಂದಾರ, ಏನರ ತೆಗೆಯೋ ಟೈಮಿಗೆ ಪಾರ್ಟ್ಸ್ ಹೋಯ್ತು ಅಂದ್ರೆ ಅದ್ರ ರೊಕ್ಕ ಕೊಡ್ಬೇಕಾಯ್ತದ ಅಂತ ಈ ಥರ ಹೇಳ್ಯಾರ. ಅಂದ್ರೆ ಹೊಸ್ದಾಗಿ ಹಾಕ್ಲಕ್ಕ. ಬಟ್ ಅದೆಲ್ಲ ರಿಸ್ಕ್ ಬ್ಯಾಡ ಅಂತ ನಾವು ಈ ಕಂಪ್ನಿದವ್ರಿಗೆ ಕಾಲ್ ಮಾಡಿದ್ದೇವೆ. ಇನ್ನು ಅವರೇ ಬಂದು ಎಲ್ಲ ರಿಪೇರಿ ಮಾಡಿಕೊಡ್ಲತ್ತಾರ. ಇನ್ನು ಇದು ಒಂದು ಸ್ವಲ್ಪ ಮುರಿದೋಗಿತ್ತು. ಇನ್ನು ಅದಕ್ಕೆ ಭೀ ನಮ್ಮ ಮನೆಯವ್ರು ಸರಿ ಮಾಡ್ರು. ಅವ್ರ ಬಲ್ಲಿ ಬಕ್ಕುಳ ಐಡಿಯಾಗಳವ. ಆ್ಯಕ್ಚುಲಿ ಅವ್ರು ಹೆಂಗೆ ಮಾಡಬೇಕು ಹೆಂಗಿಲ್ಲ ಅಂತಂದು ಯೋಚನೆ ಮಾಡ್ತಿರು. ಇನ್ನು ಫೆವಿಕಾಲ್ ಹಾಕಿ ಅಂಟಿಸ್ಬಿಡ್ತೀನಿ ಅಂತಂದು ತಂದೆ ಅವಾಗಿಂದ ಅವಾಗ ಶಾಪ್ಗೆ ಹೋಗಿ ತಂದು ಎಲ್ಲ ಮಾಡ್ಲತ್ತಾರ. ಇನ್ನು ಅಂಕಲ್ ಭೀ ಹ್ಯಾಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಂದು ಎಲ್ಲ ಹೇಳತ್ತಿರು. ಚಂದ ಮಾಡ್ಯಾರ ಪಾಪ. ಬಟ್ ದುಡ್ಡು ಹೋಗ್ಯಾವ ಅಂತೇನಿಲ್ಲ, ಬಟ್ ನಮ್ಮ cooler ಅಂತೂ ನಮ್ಗೆ ರಿಪೇರಿ ಆಯಿತು. ಯಾಕಂದ್ರೆ ಈಗ ಎಷ್ಟೊಂದು ಧಗೆ ಇಡ್ಲತ್ತದಲ್ವ, ಅದ್ರ ಸಲುವಾಗಿ ಇನ್ನು ನಮಗಂತೂ ಮ್ಯಾಗ ಸ್ಲ್ಯಾಪ್ ಒಂದೇ ಅದ, ಹಾಗಾಗಿ ಇನ್ನು ಹೆಚ್ಚಿಗೆ ಧಗೆ ಇಡ್ತದ. ಅದ್ರ ಸಲುವಾಗಿ cooler ತಂದ್ಕೊಂಡಿದ್ದೇವೆ. ಇದು ಮಾಮೂಲು 5000 ಕೂಲರೇ ಅದ, ಬಟ್ ಇದಕ್ಕೆ ರಿಪೇರಿಗೆ ನಮ್ಗೆ 2750 ರುಪೀಸ್ ಹತ್ಯದ. ಬಟ್ ಹೊಸದೇ ತೊಗೋಬೇಕು ಅಂತ ಅಂದ್ಕೊಂಡೇವಿ. ಮತ್ತು ಎಲ್ಲ cooler ಇರ್ಲಕ್ಕೆಲ್ಲ ಚಂದ ಅದ, ಸುಮ್ಮ ಅದ್ರದ್ದು ಗಡ್ಡೆ ಒಂದೇ ಅಲ್ವಾ, ಅದ್ರ ಸಲುವಾಗಿ ಮೋಟರ್ ಒಂದೇ ಹೋಗ್ಯದ ಅಂತಂದು ಇನ್ನು ಹಾಕ್ಸರ ಆಗೋಯ್ತು ಅಂತಂದು ಹಾಕ್ಸ್ಲತ್ತಿದ್ದೇವೆ. ಇನ್ನು ಇದಕ್ಕೆಲ್ಲ ಫಿಟ್ಟಿಂಗ್ ಎಲ್ಲ ನಮ್ಮ ಮನೆಯವರು ಫಾಸ್ಟ್ ಫಾಸ್ಟ್, ನಾನು ಅವ್ರಿಗೆ ನೆನಪಿಸ್ಲತ್ತಿದ್ದೆ ಟೈಮ್ ಆಗ್ಲತ್ತದ ಟೈಮ್ ಆಗ್ಲತ್ತದ ಅಂತಂದು. ನಾನು ಅವರೇ ಎಲ್ಲ ಫಿಟ್ ಮಾಡ್ಲತ್ತಾರ. ಬಟ್ ಇದು ಸ್ವಲ್ಪ ಪ್ರಾಬ್ಲಮ್, ತೆಗೆ ಟೈಮಿಗೆ ಭೀ ಪ್ರಾಬ್ಲಮ್ ಆಯಿತು. ಇದು ರೌಂಡ್ ಅದಲ್ವ ಇದು, ಇನ್ನು ಹಚ್ಚೋ ಟೈಮಿಗೆ ಭೀ ಸ್ವಲ್ಪ ಟೈಮ್ ತೊಗೋತು. ಯಾಕಂದ್ರೆ ಅದು ಕರೆಕ್ಟು ಹೋಲ್ ಇರ್ತದ, ಕರೆಕ್ಟು ಹೋಲಿನಾಗ ಪಾಯಿಂಟ್ನಾಗ ಕೂಡಲಾಗಿತ್ತು ನಟ್ಟು. ಇನ್ನು ನಟ್ಟುಗಳಂತೂ ಎಲ್ಲ ಜಂಗ್ ತಿಂದಿವು, ಜಂಗಾಗಿವು, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ತೆಗೆ ಟೈಮಿಗೆ. ಇನ್ನು ಇದೆಲ್ಲ ತೊಗೊಂಡು ಫಿಟ್ ಮಾಡತ್ತಾರ. ಇನ್ನು ಅಂಕಲ್ ಅಲ್ಲತ್ತಿರು ನಿಮ್ಮ cooler ಇನ್ನೂ ಬೆಟರ್ ಅದ ಅಂದ್ರೆ 3 ಇಯರ್ಸ್ ಆಗ್ಯದ ನಾವು ತೊಗೊಂಡಿದ್ದು cooler, ಅಂದ್ರೆ 3 ಸಮ್ಮರು ನಡ್ದದ ಇದು cooler. ಹಾಗಾಗಿ ನಾ ಇದು ಬೆಟರು, ಇಲ್ಲಾಂದ್ರೆ ಒಂದು cooler ಒಂದೇ ವರ್ಷ ಗ್ಯಾರಂಟಿ ಇರ್ತದ, ಮೋಟರ್ ಆಗಲಿ cooler ಆಗಲಿ. ಇನ್ನು ಇಲ್ಲೋದ್ರೆ ಒಂದು ವರ್ಷಕ್ಕೆ ಮತ್ತೆ ಚೇಂಜ್ ಮಾಡ್ಬೇಕಾಯ್ತದ.
కింద పెట్టాలి, జంగ్ పట్టింది కింద, లేకుంటే పైన జంగి పెట్టేది, ఎందుకు నీళ్ళలో ఖరాబ్ అవుతుంది కదా.
ಇನ್ನು ನಿಮ್ಮದು 3 ವರ್ಷ ನಡ್ದದ ಅಂದ್ರೆ ಇನ್ನು ಚಂದೇ ನಡ್ದದ. ಇನ್ನು ಅಂದ್ರೆ ಭೀ ಇನ್ನೂ ಏನು ಭೀ ಆಗಿಲ್ಲ, ಸುಮ್ಮ ಒಂದು ಮೋಟರ್ ಅಷ್ಟೇ ಹೋಗ್ಯದ ಅಂತಲ್ಲತ್ತೀರ ಅಂಕಲು.
కఠినంగా
ಇನ್ನು ನಮ್ಮ ಮನ್ಯಾಗಂತೂ ನಮ್ಮ ಮನೆಯವರು ಅವಾಗವಾಗ ಎಲ್ಲ ಕ್ಲೀನ್ ಮಾಡ್ಕೋತಾ ಅದು ಮಾಡ್ಕೋತಾ ಮೇಂಟೈನ್ ಮಾಡ್ಕೋತಾ ಇರ್ತಾರೆ. ಮನ್ಯಾಗ ಯಾವ್ದು ಭೀ ಪ್ರಾಡಕ್ಟ್ ತೊಗೊಂಡರು, ಈ ಥರ ಎಲೆಕ್ಟ್ರಿಕಲ್ ತೊಗೊಂಡರು ಅವರೇ ಎಲ್ಲ ಮೇಂಟೈನ್ ಮಾಡ್ತಾರೆ.
కిಂద
ಇನ್ನು ಇದಕ್ಕಂತೂ ಅವರೇ ವಾಟರ್ ಹಾಕೋದು, ಆನ್ ಮಾಡೋದು ಎಲ್ಲ ಅವರೇ ಮಾಡ್ತಾರೆ. ಹಾಗಾಗಿ ನಮ್ಮ ಮನ್ಯಾಗ ಯಾವ್ದು ಭೀ ತಂದೇವಿ ಅಂದ್ರೆ ಅದು ಕರೆಕ್ಟ್ ಜಾಸ್ತಿ ದಿನ ನಡೀತಾ ಇರ್ತವೆ. ಹಾಗಾಗಿ ಅಂಕಲ್ ಭೀ ಅಲ್ಲತ್ತಿರು ಚಂದ ನಡ್ದದ ನಿಮ್ಮ cooler ಅಂತ. ಯಾಕಂದ್ರೆ ಇಲ್ಲೆಲ್ಲ ನಮ್ಮಲ್ಲಿ ಆಜು ಬಾಜುದವ್ರು ತೊಗೊಂಡಿದ್ದು ಅದು ಈ ವರ್ಷ ತೊಗೊಂಡ್ರೆ ಅಂದ್ರೆ ನೆಕ್ಸ್ಟ್ ಇಯರ್ ಖರಾಬೇ ಆಗ್ತಿತ್ತು, ಹಿಂಗಾಯ್ತಿತ್ತು. ಅಂದ್ರೆ ನಮ್ಮದು 3 ಇಯರ್ ನಡ್ದದಲ್ವ, ಇನ್ನು ಚಂದ ಅನ್ಕೋಬೇಕು. ಬಟ್ ಇಷ್ಟೆಲ್ಲ ಆಗಿದ್ಮೇಲೆ ಭೀ ರೊಕ್ಕ ಭಾಳ ತಿಂತು. ಯಾಕಂದ್ರೆ 2700 ಅಂದ್ರೆ ಇನ್ನೊಂದು 2000 ಇಲ್ಲ 2500 ಹಾಕ್ರೆ ಇನ್ನೂ ಹೊಸ ಕೂಲರೇ ಬರ್ತಿತ್ತು. ಬಟ್ ಏನು ಪರವಾಗಿಲ್ಲ. ಇನ್ನು ರಿಪೇರಿ ಆಗಿಮೇಲೆ ಅದು ತಿರುಗ್ಲತ್ತಿತ್ತಲ್ವ, ಅವಾಗ ದುಡ್ಡು ಹೋದ್ರೆ ಹೋದ್ರೆ ಹೋಯ್ತು ಖರೆ, ಚಂದ ರಿಪೇರಿ ಆಗ್ಯದ ಸಾಕು ಅನಿಸ್ತದ ರೆಡಿ ಆಗಿದ್ಮೇಲೆ. ಇನ್ನು ನಮ್ಮ ಮನೆಯವರು ಲಾಸ್ಟಿಗೆಲ್ಲ ಫಿಟ್ಟಿಂಗ್ ಮಾಡಿದ್ಮೇಲೆ ವೈರ್ ಹಾಕ್ಲತ್ತಾರ ನೋಡಿರಿ. ಅದು ವೈರ್ ಹಾಕೋದಂತೂ ಬರಲಾಗಿತ್ತು, ಅಂದ್ರೆ ಹೋಲ್ನಾಗಿಂದ ಬರಲಾಗಿತ್ತು. ಇನ್ನು ನಮ್ಮ ಮನೆಯವರು ಏನೋ ಬೇರೆ ವೈರ್ ತೊಗೊಂಡು ಅದ್ರೊಳಗಿಂದ ಹಾಕ್ಕೊಂಡು ಎಳ್ಕೊಂಡು, ಅವು ದಪ್ಪ ದಪ್ಪ ಇದ್ದವು ವೈರ್ಗಳು. ಹಾಗಾಗಿ ಬೇರೆದು ಯಾವುದೋ ಸಣ್ಣದು ವೈರ್ ತೊಗೊಂಡು ಕಟ್ ಮಾಡಿಕೊಂಡು ಅದ್ರಲಿಂತ ಎಳ್ಕೊಂಡಾರ. ಆಲ್ಮೋಸ್ಟ್ ನಮ್ಮ ಮನೆಯವರು ಪಾಪ ಅಂಕಲಿಗೆ ಹೆಲ್ಪ್ ಮಾಡ್ಯಾರ. ಇನ್ನು ಅಂಕಲಿಗೆ ಇನ್ನೂ ಎರಡು ಅವಂತ ಇಲ್ಲೇ ಯಾವುದೋ cooler ರಿಪೇರಿಗೆ, ಹಾಗಾಗಿ ಮೂರು ಒಮ್ಮಿಗೆ ಆಯ್ತವಂತ ಇವತ್ತು ಬಂದಾರ. ಇನ್ನು ಮೋಟಾರೆಲ್ಲ ಆರ್ಡರ್ ಮಾಡಿ ತಂದ್ಕೊಂಡಾರಂತ ಅವರು ಶೋರೂಮ್ದಿಂತು ಎಲ್ಲ ಇವತ್ತೇ ತೊಗೊಂಡು ಬಂದಾರ. ಆಲ್ಮೋಸ್ಟ್ ಹೇಳತ್ತೀನಲ್ವ, ನಮ್ಮ ಮನೆಯವರೇ ಮಾಡ್ಯಾರ ಇದು ರಿಪೇರಿ. ಅಂಕಲ್ ಎಲ್ಲರ ನಾವು ಮಾಡೋರು ಏನರ ಅಂತಾರಂತಂದು ಅಲ್ಲಿ ಅಲ್ಲಿ ಅವ್ರು ಹೆಲ್ಪ್ ಮಾಡ್ಯಾರ ಅಷ್ಟೇ. ಇನ್ನು ಇದೆಲ್ಲ ಫಿಟ್ ಮಾಡಿ ಆನ್ ಮಾಡಿದಾಗಂತೂ ಫುಲ್ಲು ಖುಷಿ ಆಯಿತು. ತಿರುಗ್ತದ ಇಲ್ಲೋ ಒಂದು ಸರ್ತಿ ಆನ್ ಮಾಡು ಅಂತಂದು ನಾ ಹೇಳಿದ್ದ, ಬಟ್ ಆ ತಿರುಗ್ತದಮ್ಮ ಅಂತಂದು ಅವ್ರು ಅಂದರು. ಇನ್ನು ಚಂದ ಮಾಡ್ಯಾರ. ಇನ್ನು ಲಾಸ್ಟಿಗೆ ಒಂದು ಕಪ್ ಚಹಾ ಮಾಡಿ ಕೊಟ್ಟ, ಕುಡ್ದು ಹ್ಯಾಪಿಲಿಂತ ಹೋದರು ಅವ್ರು ಭೀ. ಅಂದರೆ ಯಾರೇ ಆಗಲಿ ಒಂದು ನಾವು ಮರ್ಯಾದೆ ಕೊಟ್ಟರೆ ಅವ್ರು ಭೀ ನಮಗೆ ಚಂದ ಮಾತಾಡಿಸ್ತಾರಲ್ವ, ಚಂದ ಇರ್ತಾರಲ್ವ. ಹಾಗಾಗಿ ಇನ್ನು ಚಂದ ಮಾತಾಡ್ಕೊತ ಅದು ಮಾಡ್ಕೊತ ಮಿನಿಮಮ್ ಒಂದು 1.5 ಅವರ್ ತೊಗೊಂಡರು ರಿಪೇರಿ ಮಾಡ್ಲಕ್ಕಂತೂ. ಇನ್ನು ನಮ್ಮ ಮನೆಯವ್ರು ಹೆಲ್ಪ್ ಮಾಡೋರು ಭೀ ತೊಗೊಂಡರು. ಅಂತೂ ಇಂತೂ ನಮ್ಮ cooler ಅಂತೂ ರಿಪೇರಿ ಆಯಿತು ಫ್ರೆಂಡ್ಸ್. ನೀವೇ ನೋಡ್ರಿ ಹೆಂಗೆ ತಿರುಗ್ಲತ್ತದ ಅಂತಂದು.
వాటర్ అయితే అది కూడా పోతుంది. ఫస్ట్
ಚರ.
తీసేయండి అది.